ಕೌ ಜೇಕ ಜೇಕ.
ಯಾಕಮ್ಮ ರಾಧಮ್ಮ?
ಬಾಕೋ ಇಲ್ಲೇ, ಎತ್ತೋತೈತ್ಯಾ?
ಅಯ್ಯೋ, ತೋಟದ ಹತ್ರ ಕೂತೈತೀನಮ್ಮ. ಏನ ಬದನೆ ಗಿಡದಾಗ ಕಳೆ ಮುಚ್ಚೋಗೈತೆ. ಹ್ಞೂ, ಅದಕ್ಕೆ ಎಲ್ಲ ವರ್ಷಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ. ಹ್ಞೂ, ಊಟ ತಿನ್ಬೇಕಾಯ್ತು, ಅದಕ್ಕೆ ಬನ್ನಿ.
ಮಗಳೇ ತದ್ಲು, ಅದೇನು ಒಬ್ಳೆ ಓದ್ತೈತ್ಯಾ?
ಅಮ್ಮಕ್ಕೇನೋ ಬಿಸಿಲಂತಮ್ಮ, ಆ ಗಾಯಗಳು ಎಲ್ಲ ಉರಿತಾವೆ, ಅದಕ್ಕೆ ರೋಷತ್ ಮಲ್ಕೊಂಡಿದ್ದು ಬರ್ತೀನಮ್ಮ ಅಂತಂದ. ಅದಕ್ಕೆ ನಾನು ಓದ್ತಾ ಇದ್ದೀನಿ. ಯಾಕಮ್ಮ ರಾಧಮ್ಮ ಕೂಗಿದ್ದ?
ಏ ಬಿಸಿಲು ಬಾಕೋ ಕೌ, ಬಾ ಇಟ್ಟು ವರ್ಷದ ಕೂತ್ಕೊ ಬಾ, ತಣಪತ್ ಬಿದ್ಮೇಲೆ ಹೋಗಿ ಅಂತೆ.
ಅಯ್ಯೋ, ತಳಪತ್ ಬಿದ್ರೆ ಮಂಜು ಬೀಳೋ ಟೈಮು, ಏನು ಚಳಿ ಚಳಿ ಅಂತದೆ. ಹ್ಞೂ, ಹೋಗಿ ಕೆಲಸ ಮಾಡ್ತಾ ಇದ್ರೆ ಸೊರತ್ತದ ಬಿಡಮ್ಮ, ಓದ್ತೀನಿ.
ಇರ್ಲಿ ಬಾಕೋ, ನಿಂಕೊಂದು ಮಾತು ಹೇಳ್ತೀನಿ ಬಾ ಇಲ್ಲೇ.
ಏನಮ್ಮ ರಾಧಮ್ಮ?
ಅಲ್ಲಕ್ಕ, ಆ ದ್ಯಾವಣ್ಣ ತೋಟನ ಹೆಂಗೆ ಇಕ್ಕೊಂಡಿದ್ನು, ಮನೆ ಮನೆ ಇಕ್ಕೊಂಡಂಗಿ ಅಷ್ಟು ನೀಟಾಗಿ ಇಕ್ಕೊಂಡಿದ್ನು. ನಿಮ್ಗೇನು ಬರ್ಬಾದ್ ಬಂದಿತ್ತ ಆ ಮುನ್ಕ ಮಗಳ್ಕ? ಹೋಗ್ಬಿಟ್ಟು ಅಯ್ಯಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಸ್ಟೇಷನ್ ಕರ್ಸಿದ್ರಲ್ಲ. ಹಾಂ, ಏನಕ್ಕ ನೀವು ಇಂಥವ್ರು? ನಾನು ಯಾವಾಗ ನಾ ತೋಟ ಕಡೆ ಹೋದ್ರೆ ಪಾಪ ಕೆಲಸ ಮಾಡ್ತಾ ಇರೋನು. ಯಾಕಣ್ಣ ದ್ಯಾವಣ್ಣ ಬಿಸ್ಲಂದಿರ ಗಾಳಂದಿರ ಮಾಡ್ತೀಯ ಅಂದ್ರೆ, ಏನಮ್ಮ ಮಾಡೋದ, ಇರೋದು ಒಬ್ಬನು, ಹ್ಞೂ ದುಡಿಬೇಕಲ್ಲ ಅನ್ನು ಅಂತನ್ನೋನು. ತಕೊಂಡೋಗ್ಬಿಟ್ಟು ಆ ಇಬ್ರು ಆ ಸ್ಟೇಷನ್ ಕಳ್ಸಿದ್ರಲ್ಲಕ್ಕ, ಏನು ಬುದ್ಧಿಗ್ಲಕ್ಕ ನಿಮ್ಕ?
ಅಲ್ಲ, ಕುಡ್ದ್ಬಿಟ್ಟು ಹೋಗಿ ಆ ದ್ಯಾವಿ ಕಾಲಕ್ಕೆ ಬೀಳಕ್ಕೋತಾನಂತೆ. ಹಾಂ, ನಂಗೇನು ಊಟಕ್ಕೆ ಇಕ್ಕಿದ್ಯಾ ಒಂದು ದಿವಸನ? ಬಟ್ಟೆಗಳು ಕೊಟ್ಟಿದ್ಯಾ, ನೀರು ಕಾಯಿಸಿಟ್ಟಿದ್ಯಾ ಅಂತ. ನಾವೇನು ಬಟ್ಟೆಗಳು ಕೊಡ್ತಾ ಇರಲಿಲ್ಲ? ಹಾಂ, ನೀರು ಕಾಯಿಸಿಡ್ತಾ ಇರಲಿಲ್ಲ, ಊಟಕ್ಕೆ ಇಕ್ತಾ ಇರಲಿಲ್ಲ? ಹಾಂ, ಈ ಊರಾಗ ಎಲ್ಲರೂ ಆಯಪ್ಪನ ಪರನೇ ಮಾತಾಡ್ತೀರ. ಅಲ್ಲ, ನನ್ನ ಮಗಳ ಮಕ ನೋಡ್ಬೇಕು ನೀನು, ಅವ್ನು ಹೆಂಗೆ ಒಯ್ದವನಂತ ನೋಡಿದ್ರೆ ನೀನೇನಂತೀವ? ಅವ್ರದ್ದೇನು ತಪ್ಪಿಲ್ಲಕ್ಕ, ಈ ಊರಾಗಿನ ಜನಗಳ್ಕ ನಮ್ಮದೇ ಎಲ್ಲರಿಗೂ ತಪ್ಪು. ಅಲ್ಲ, ಹೆಂಗೆ ಒಯ್ದು ಕಳ್ಸವ್ ನೋಡಕ್ಕ.
ಗಂಡಸ್ರನ್ ಮೇಲೆ ಹಂಗೇನಮ್ಮ, ನಾವ್ ಏನು ಮಾಡಕತ್ತದೆ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂಕೆ. ನಿನ್ ಮಗಳ್ಕು ಬಾಯಿ ಮುಂದೆ ಅಮ್ಮ, ನಿನ್ ಮಗಳೇನ್ ಕಮ್ಮಿ ಏನಲ್ಲ.
ಬಾಯಿ ಮುಂದೆ ನಾನು ಒಪ್ಕೊಂತೀನಿ, ಅವ್ನು ಒಯ್ದಿರೋದು ಹೆಂಗೆ ಒಯ್ದವ್ ನೋಡು.
ಇವಾಗ ನೋಡ್ದಾ, ಬಿಸ್ಲಂದ ಗಾಳಂದ ತಾಯಿ ಮಗಳಿಬ್ರು ತೋಟದ ಕೆಲಸ ಮಾಡ್ಬೇಕಾ? ಹಾ, ಮೊಮ್ಮಗ ನೋಡಿದ್ರೆ ಹಂಗೆ ಊರಾಗೆ ಇರಲ್ಲ ಅವನು, ಏನ್ರು ಏನ್ರು ಅಂತ ಎಂಟ್ರೂರಾಗೆ ಇರ್ತಾನೆ. ಇವಾಗ ಯಾರಕ್ಕ ಬಿಸ್ಲಾಗ ದುಡಿಯೋರು?
ನಾನು ನನ್ನ ಮಗಳೇ ಇದ್ದಿರಲ್ಲ, ದುಡ್ತೀರಿ ಬಿಡು. ಏನು ಆಯಪ್ಪನೇ ನೋಡ್ಕೊಂತ ಇದ್ದಿದ್ದ, ಆಯಪ್ಪನ್ಕಿನ್ನ ಚೆನ್ನಾಗಿ ನೋಡ್ಕೊಂತೀರಿ ನಾವು. ಬೇಕಾಗಿಲ್ಲ ಇನ್ನು ನಮ್ಮ ಮನೆಗೆ ಬರ್ಕೂಡ್ತು.
ಇವಾಗ ಏನಮ್ಮ ದ್ಯಾವಪ್ಪನು, ಹಾಂ ಮೂರು ಜನ ಹಳಿನವರು ಬೋರಾಕ್ಸ್ ಕೊಡ್ತೀರಿ ಅಂತ ಹೇಳೋರಂತೆ, ಇನ್ನೇನಮ್ಮ ಕಮ್ಮಿ ಅವ್ರಕ? ಹಾಂ, ನಿನ್ ದ್ಯಾವಮ್ಮನ ದ್ಯಾವಪ್ಪನ ಹಿಡಿಯೋಕ್ಕಾಗಲ್ಲ. ಆ ಭದ್ರಪ್ಪನ ಫೋನ್ ಮಾಡಿ ಹೇಳ್ತೀನಿ ನೋಡು, ಏನು ಪುತ್ಕು ಪುತ್ಕೊಂಡು ಬರ್ತಾನೆ ಅತ್ತೆ ಮನೆ ಅತ್ತೆ ಮನೆ ಅಂತ. ಅವನ್ಕೇನು ಇಲ್ಲಿ ಕೆಲಸ? ಹಾಂ.
ಅಲ್ಲ, ನಾನು ಇವನು ನಂಬಿ ಇದ್ದಿದ್ದು ಬತ್ತಿದ್ದ ಜಾಗ ಎಲ್ಲ ಮಾರ್ಬಿಟ್ಟು ಹಾಂ ಇಲ್ಲಿ ಬಂದು ತಕ್ಕೊಟ್ನಿ. ಏನೋ ನನ್ನ ಅಳಿನೂ ಚೆನ್ನಾಗಿರ್ಲಿ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಇವನು ಹಿಂಗೆ ಮಾಡ್ಬಿಟ್ನಲ್ಲ ರಾಧಮ್ಮ, ಎಷ್ಟು ಹೊಟ್ಟೆ ಉರಿಯಲ್ಲ ನಮ್ಕ. ಹಾಂ, ಇವಾಗ ಬೇಕಾ ಇವನ್ಕ ದ್ಯಾವಿ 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 ಅಂತ? ಓಹೋ, ಸಾಧ್ಯವಿಲ್ಲ ಇವನ್ದು ಅಕ್ರೆ ಗುಣಕ್ಕೆ ಹೋಗೋ ಟೈಮಾಗ. ಆ ಭದ್ರಪ್ಪನ ಕೇಳಿ ಹೇಳ್ತೀನಿ. ಓ, ಬೋರ್ ಹಾಕ್ಸೋಕೆ ನಾವೆಲ್ಲ ದುಡ್ಡು ಕೊಡ್ತೀರಿ, ಹಂಗೆ ಹಿಂಗೆ ಅಂತ ಒದರ್ತಾ ಇದ್ನಂತ ಅವ್ನು ಭದ್ರಪ್ಪನ ಮಗನು. ಆ ಭದ್ರಪ್ಪನ್ಕ ಫೋನ್ ಮಾಡಿ ಹೇಳು, ಸರಿಯಾಗಿ ಹೇಳ್ತೀನಿ. ಅವ್ನ್ಗೆ ಹಂಗೆ ಮಾಡಬೇಕು. ಈ ಕಿತ ನಮ್ಮೂರಾಗ ಬರ್ಕೊಡ್ ನೋಡು.
ಅವ್ನು ಬರ್ದಿದ್ರೆ ಏನಂತಮ್ಮ, ಇವ್ರವ್ರ ನಮ್ಮ ಕೋಟಾಧೀಶ್ವರು, ಅವ್ನು ಕೂಡ ದುಡ್ಡು ಕತ್ರಷ್ಟು ಹಾಕಿ ಇವರೆಲ್ಲ ಅತ್ತೆ ಮಾವನ್ಕ ರೆಡಿ ಮಾಡ್ಕೊಡ್ತಾರೆ. ಹೆಂಗೋ ದ್ಯಾವಮ್ಮನ ಒಳ್ಳೆ ಪುಣ್ಯ ಮಾಡಿದ್ಲು ಬಿಡಮ್ಮ, ಒಳ್ಳೆ ಹಳ್ಳಿನವರ ಸಿಕ್ಕವ್ರೆ.
ಆ ಬೀಗ್ತೀನೋ ಹಂಗೆ ಹೇಳ್ತಕ್ಕ ಕಂತಕ್ ತಕ್ಕನದ್ದು ಬಂತೆ ಅಂತ. ಓ, ಇವಳು ಅಖಿಲಮ್ಮ ಅಖಿಲಮ್ಮ ಅಂತ, ಅವಳು ದ್ಯಾವಮ್ಮ ದ್ಯಾವಮ್ಮ ಅಂತ. ಅಬ್ಬಬ್ಬಬ್ಬ, ನನಗೆ ಆ ಸಣ್ಣಾರ್ ಮಾತು ಕೇಳ್ತಾ ಇದ್ರೆ ಮೈ ಕೈಲಿ ಹಂಗೆ ಗಬಗಬ ಅಂತ ಉರ್ತೋಗ್ಬಿಡ್ತದಕ್ಕ.
ಉರ್ದೋಗ್ಬಿಡ್ತದೆ ನಂಗೆ ಹಂಗೆ.
ನೋಡ್ದಾ ನನ್ನ ತಂಗಿ? ಹಾಂ, ನಮ್ಮೂರು ಕೊಟ್ಬಿಟ್ಟವಳೆ ಜಯಕೋ. ಆ ಹೆರಿಗೆ ಆಗೋರ್ಕು ಬರೋದೇ ಇಲ್ಲಂತೆ, ಮಗು ಎತ್ಕೊಂಬತ್ತಾಳಂತೆ.
ಮನೆ ಮೇಲೆ ಪ್ರಾಣನ ಇಟ್ಕೊಂಡಿದ್ಲೇನೋ, ನಾನು ಎತ್ತು ಹೋಗಲ್ಲ ನಾನು ಎತ್ತು ಹೋಗಲ್ಲ ಅಂತ. ಅದೇ ಇವಾಗ ಇದ್ದಕ್ಕಿದ್ದಂಗೆ ಊಟದ ಮನೆ ಕೊಟ್ಬಿಟ್ಟಿರೋದು.
ಈ ವಯಸ್ಸಿನಾಗ ಬಸ್ರೇ ಅದೇ ಊರಾಗ ನೆಗೆಲ್ಲ ನಕ್ಕೋ, ನಿಂಗೇನು ಬುದ್ಧಿಗಿದ್ದದ? ಅದಕ್ಕೆ ಅಮ್ಮನ ಅಲ್ಲಿಗೆ ಹೋಗಿರೋದು, ಯಾರಿಗೂ ತಿಳಿಯೋದೇ ಇಲ್ಲ ಅಂತ. ಇಡೀ ಊರ್ಕೆ ತಿಳಿಯೋದು. ಯಮ್ನೇನು ಅಲ್ಲೋಗಿ ಕದ್ದು ಮುಚ್ಚಿ ಮಗುನ ಎತ್ಕೊಂಬರೋದಿಲ್ಕ? ಓಹ್, ಬಿತ್ರ ಮುಂಡಿಗ್ಲಮ್ಮ, ಸಾಧ್ಯವಿಲ್ಲ. ಅವಳು ಬಂದವಳು, ಅವಳು ಗಂಡ ಬಿಟ್ಟವಳು, ಇನ್ನೊಬ್ಬನ್ ಕಟ್ಕೊಂಡು. ಅವಳು ಅವಳಕಿನ್ನ ಬಿತ್ರಿ ಅವಳು. ಏನು ಮಾರ್ಬಟ್ಟ ಮಾಡ್ತಾಳೋ, ಆ ಪಾತ್ರೆಗಳು ಉಜ್ಜೋದೇನು, ಬಟ್ಟೆಗಳು ಒಗೆಯೋದೇನು, ಅಬ್ಬಬ್ಬಬ್ಬ ಸಾಧ್ಯವಿಲ್ಲಮ್ಮ. ಅವನೇ ನನ್ನ ಗಂಡ ಕಂತ್ರಿ ಮುಂಡೆ ಮಗನು. ಸಂಗೀತ ಏನ್ ಮಾಡ್ತಾ ಇದೀಯಮ್ಮ, ಏನಮ್ಮ ಇಷ್ಟು ಕೆಲಸ ಮಾಡ್ತಾ ಇದೀಯಾ, ಯಾರನ್ನ ಕೆಲಸದವ್ರನ್ನ ಇಕ್ಕಮ್ಮ, ಗೌರಿ ಕೇಳ್ತೀನಿ ಅಂತ ಏನ್ ಸಣ್ಣಾರ್ ಮಾತ್ರ ಮಾತಾಡ್ತಾನ. ನಾವ್ ಅವಾಗ ಎಮ್ಮಿಗ್ಲ ಹತ್ರ ತಪ್ಪಿಲ್ ಬಸ್ ಹೋಗ ಕೂಲರು ಮೂವತ್ ಮೂವತ್ತು ಜನ ಬರೋರು, ಅವಕ್ಕೆಲ್ಲ ಇಟ್ಟು ಮುದ್ದಿಗೆ ಕಳ್ಸೋವಾಗ ಇವರೆಲ್ಲ ಎತ್ತಾಳಾಗ ಹೋಗಿದ್ರು. ಬೋಲಿ ಕಂತ್ರಿ ಮುಂಡೆ ಬಿಡು, ಏನ್ ಸಾಧ್ಯವಿಲ್ಲ. ಅವಳೆಲ್ಲೂ ಇಕ್ರಮ್ಮ ಸಂಗೀತ ಸಂಗೀತ ಅಂತ. ಅಬ್ಬಬ್ಬಬ್ಬಬ್ಬ, ನನಗೆ ಮೈ ಕೈ ಗಬಗಬ ಅಂತ ಉರಿತದೆ. ನಾನು ಹಿತ್ಲ ಕಡೆಗೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಆ ಸಣ್ಣಾರ್ ಮಾತ್ರ ಕೇಳಕ ನನ್ನ ಕೈಲಿ ಆಗಲ್ಲ. ಆ ಚಿಕ್ಕದ ಮಗು ಅದಲ್ಲ ಅವಳ ಮಗನ, ಆ ಅದಿಷ್ಟುದ್ದ ಅದೇ ಯು ಎಸ್ ಮಾತಾಡ್ತದೋ. ಒಂದ್ ಲಕ್ಷ ರೂಪಾಯಿ ಕೊಟ್ಟವನಂತೆ ಅವ್ರ ಮಾವನ ಇವನ್ಕ ಬರ್ತಡೇಕ ಬರಕ್ಕಾಗಿಲ್ಲ ಅಂತ ಒಂದು ಲಕ್ಷ ರೂಪಾಯಿ ಕೊಟ್ಟೋಗೋನಲ್ಲಕ್ಕ. ಏನಕ್ಕ ಇವ್ರು ಹಿಂಗೆ ಆಡೋ ಮಕ್ಳ ಕೈಗೆಲ್ಲ ದುಡ್ಡುಗಳು ಕೊಡ್ತಾರಾ?
ದಂಡಿಗೆ ಕೊಳಿತಾದೆ, ಕೊಡ್ತಾರೆ ಬಿಡು. ನಾನು ಓದ್ತೀನಮ್ಮ ರಾಧಮ್ಮ, ನನ್ನ ಕೆಲಸದೆ.
ಅಯ್ಯ ಹೋಗಿ ಇರಕ್ಕೋ, ಹೋಗಿ ಇರುವ.
ನೀವು ಬಿತ್ರಿ ಹೋಗಿರು ಹೋಗಿರು ಅಂತೇಳಿ ಒಂದು ಲೋಟ ಕಾಫಿ ನೀರು ಕೊಡಲ್ಲ ಇವಳ. ಹೋಗಿರು ಹೋಗಿರು ಅಂತೆ.
ಅದೇನಕ್ಕ ಆ ಕಡೆ ತಿರ್ಕೊಂಡೇನೋ ಅಂತ ಇದೆಯಾ?
ಅಲ್ಲ, ನಾನು ಅಳಿನೇನೋ ಬೈಕಂತ ಇದ್ದೀನಿ ಬಿಡಮ್ಮ, ನಾನು ಓದ್ತೀನಿ.
ಓ ಹೌದು, ನಾಮಕರಣಕ್ಕ ಗುರು ಪ್ರವೇಶಕ್ಕ ಹೇಳಿದ್ರೇನು? ದ್ಯಾಮನೆಲ್ಲ ಕಾರ್ಡ್ಗಳು ಹಂಚ್ತಾ ಇದ್ಲು, ನಿಮ್ ಕೇಳಿಲ್ಲ?
ಅವ್ರಕ ನಮ್ಗೆ ಏನು ಸಂಬಂಧ ರಾಧಮ್ಮ? ನೀನಂತ ಮಾತು ಹೇಳ್ತೀಯ, ಅವಳೇನು ಬರ್ತಾಳೆ ನಮ್ಮನೆ ಬಾಕ್ಲಿಕ? ನೀನು ನೋಡು ಕೆಲಸ. ನಿಂಗೆ ಕೊಟ್ರೇನಾ?
ಹ್ಞೂ ಕೊಟ್ಲು ಕೊಟ್ಲು, ಓದ್ತೀನಿ ನಾನು. ಬಸ್ ಏನೋ ಮಾಡ್ತಾರಂತೆ, ಹೋಗ್ಬಿಟ್ಟು ತಿನ್ಬಿಟ್ಟು ಬರ್ತೀನಿ.
ನಿಂಗೆ ಸರಿಯಾಗಬೇಕು ತಿನ್ನಕ್ಕ, ಅದಕ್ಕೆ ಯಾರನ್ನ ಕೊಡ್ಲಿ, ಓದ್ತಾ ಇರೋದೆ. ನನಗೆ ತಿಳಿದ ನೀನು ಬಾಳುವ. ಹ್ಞೂ ಸರಮ್ಮ, ಹೋಗ್ಬಿಟ್ಟು ಬಾ. ಚೆನ್ನಾಗಿ ಒಬ್ಬಟ್ಟುಗಳು ಗಿಬ್ಬಟ್ಟುಗಳು ಮಾಡಿರ್ತಾರೇನೋ, ಬೇಕಾದ ಅಡುಗೆಗಳೆಲ್ಲ ಮಾಡಿರ್ತಾರೆ, ತಿನ್ಬಿಟ್ಟು ಬಮ್ಮ.
ಊಟಕ್ಕೇನು ಮೋಸ ಇಲ್ಲಮ್ಮ, ಊಟ ಮಾತ್ರ ಒಳ್ಳೆ ಚೆನ್ನಾಗಿ ಹಾಕ್ತಾರೆ. ಅವತ್ತು ಮನೆ ನೋಡಕ್ಕೆ ಹೋಗಿದ್ನಲ್ಲ ನಾನು, ನೀನು ಬಂದಿರಲಿಲ್ಲ, ಸುನಂದಿ ಬಂದಿದ್ಲು. ಏನು ಊಟಗಳು ಏನು ಊಟಗಳಮ್ಮ, ಯಾವ ಹೋಟ್ಲು ಊಟ ಅವ್ರ ಮನೆ ಅಡುಗೆ ಮುಂದೆ. ಹಾಂ ಅಷ್ಟು ಚೆನ್ನಾಗಿ ಮಾಡಿಸ್ತಾರಮ್ಮ ಅವ್ರ ಅಡುಗೆಗಳು. ಏನು ದೋಸೆ ಏನು, ಅದೇನೋ ಉದ್ನೋಡೆ ಏನು, ಬೇಕಾದ ಅಡುಗೆಗಳು ಒಂದು ಇಪ್ಪತ್ತು ಮೂವತ್ತು ಥರ ಮಾಡಾಕಿದ್ರು ಅವತ್ತು.
ಆಯ್ತಮ್ಮ, ಸರಿ ಹೋಗ್ಬಿಟ್ಟು ಬಾ, ನಾನು ಓದ್ತೀನಿ.
ಇರಕ್ಕ ಹೋಗ್ಯಾ? ಏನೇ ಜ್ಯೋತಿ ಸ್ಕೂಲಿಂದ ಬಂದ್ಬಿಟ್ಟೇನೆ?
ಹ್ಞೂ ದೊಡಮ್ಮ, ಇವಾಗೆ ಬಂದಿದ್ದು.
ಎತ್ತೋತಾ ಇರೋದ? ಏನೋ ಅವನ ಕೈಲಿ ಐನೂರು ರೂಪಾಯಿ ನೋಟದ?
ತಿಂಡಿ ತಿಂಡಿ ತತನಕ ಓಡಾಡ್ತಾ ಇರೋದು ಅಜ್ಜಿ, ತಿಂಡಿ ತತನಕ.
ಯಾರ ಐನೂರು ರೂಪಾಯಿ ನೋಟ್ ಕೊಟ್ಟಿದ್ದು?
ದೊರಪ್ಪ ಅಜ್ಜಿ, ದೊರಪ್ಪ ಕೊಟ್ಟಿದ್ದು.
ಏನ ಶಿಲ್ಟರ್ಗ್ಯಾ? ನಾನು ನಿನ್ ಕಜ್ಜಿ, ನನ್ನ ಗಂಡ ನಿಂಗೆ ದೊಡ್ಡಪ್ಪ. ಆಹಾ, ಏನ್ ಮಾತಾಡ್ತೀಯಲೇ, ತೆಗ್ದಿ ಕಡೆಯಿಂದ ಕೊಟ್ರೆ ನೋಡ.
ಅಕ್ಕ ಮನೆ ಹೋಗೋಣ, ಹೋಗೋಣ ನರಿ ಅಕ್ಕ, ನರಿ. ಸುಮ್ಮನೆ ಬಬ್ಲು, ನಾನಿಲ್ಲ ನಿನ್ ಜೊತೆಗೆ, ಸುಮ್ಮನೆ ಭಯ ಬೀಳ್ಬೇಡ. ದೊಡಮ್ಮ ಯಾಕೆ ಹಂಗೆ ಮಾತಾಡ್ತೀರಾ? ಬಬ್ಲುಗೇನು ಗೊತ್ತಿಲ್ಲ, ನಾನು ಹೆಂಗೆ ಯಾರನ್ನ ಮಾತಾಡಿಸ್ತೀನೋ ಅವ್ನು ಹಂಗೆ ಮಾತಾಡೋದು. ಅದಕ್ಕೆ ಯಾಕೆ ದೊಡಮ್ಮ ಹಂಗೆ ಬೈತಾ ಇದ್ದೀರಾ ನೀವು? ಅವನ ಮಗು ಏನು ಗೊತ್ತಾಗ್ತೈತೆ?
ಬಲ್ ಬಿತ್ರಿನೇ ನಿನ್ಲೇ, ಮುಂಚೆ ಎಲ್ಲ ದೊಡಮ್ಮ ದೊಡಮ್ಮ ಅಂತ ನಮ್ಮನೆಗೆ ಬಿದ್ದಿರ್ತಾ ಇದ್ದೆ, ಇವಾಗ ನಮ್ಮನೆ ಕಡೆ ತಿರ್ಗೆ ನೋಡಲ್ಲ ನೀನು. ಹಾ ಎಲ್ಲ ಚಿತ್ರಂಗಿ ಹೇಳ್ಕೊಟ್ಲ ನಿಂಕ? ಅವಳವಳಲ್ಲ ಇವಳ ಅಮ್ಮನ ಅವಳು ಹೇಳ್ಕೊಟ್ಲಾ?
ದೊಡಮ್ಮ, ಸಂಗೀತ ಅಮ್ಮನ ಬಗ್ಗೆ ಏನೇನೋ ಮಾತಾಡ್ಬೇಡ್ರಿ ನೀವು. ಸಂಗೀತ ಅಮ್ಮ ಎಷ್ಟು ಒಳ್ಳೆಯವ್ರು ಗೊತ್ತಾ? ಹಾಂ, ಹಂಗೆಲ್ಲ ಮಾತಾಡಿದ್ರೆ ಅಷ್ಟೇನ ನಾನು.
ಅಲೇ ಸುಪ್ನಾತಿ, ಹಾ ನಮ್ಮ ಮನೆಗೆ ಅನ್ನ ಅನ್ನ ಅಂತ ಬಂದು ಕುತ್ಕೊಂತ ಇದ್ದಿದ್ ಲಂಕಣಿ ಇವತ್ತು ನನಗೆ ಬುದ್ಧಿ ಹೇಳಕ್ ಬಂದಿದ್ಯೇನೆ? ಹಾಂ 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 ಪರವಾಗಿಲ್ಲ, ಸಿಗಿರ್ಕೊಂಡಿದ್ಯಾ?
ಮತ್ತೆ ನೀವ್ಯಾಕೆ ಸಂಗೀತ ಅಮ್ಮನ ಬಗ್ಗೆ ಎಲ್ಲ ಮಾತಾಡ್ತೀರಾ? ಹಾ, ನಮ್ಮಮ್ಮ ನಮ್ಮಿಷ್ಟ, ನಾವೇನಾದ್ರೂ ಮಾಡ್ಕೊಂತೀರಿ, ನೀವೇನ್ ಮಾತಾಡ್ಬೇಕಾಗಿಲ್ಲ. ಸಂಗೀತ ಅಮ್ಮನ ಬಗ್ಗೆ ಇನ್ನೊಂದ್ಸತಿ ಮಾತಾಡಿದ್ರೆ ಅಷ್ಟೇನಾ? ಅಕ್ಕ, ಮನೆ ಹೋಗೋಣ, ಮನೆ ಹೋಗೋಣ ಅಕ್ಕ.
ರಾಧಮ್ಮ, ನಾನು ಓದ್ತೀನಮ್ಮ, ನನ್ನ ಕೆಲಸದೆ.
ಸುಮ್ಮನೆ ಇರು ಬಬ್ಲು, ನೀನೇನ್ ಭಯ ಪಡಬೇಡ, ನಾನಿದ್ದೀನಿ, ಸುಮ್ಮನೆ ಇರು. ಬಾ ಹೋಗೋಣ, ಅಂಗಡಿಗೆ ಹೋಗೋಣ ಬಾ. ನಡಿ ಹೋಗೋಣ ನಡಿ, ತಿಂಡಿ ತಗೊಂಡು ಮನೆಗೆ ಹೋಗೋಣ ನಡಿ.
ಲೈ ಅವಳೆ ಅವಳೆ ಜ್ಯೋತಿ ನಿಂತ್ಕೊಳ್ಳ ಲೈ.
ಏನ್ ದೊಡಮ್ಮ?
ಅಯ್ಯೋ ಜ್ಯೋತಿ, ಏನೋ ಕೋಪ್ತಾಗ ಒಂದು ಮಾತು ಅಂದ್ಬಿಟ್ನಮ್ಮ. ಎಷ್ಟನಾಗ್ಲಿ ನೀನು ನನ್ನ ಮಗಳಲ್ಲ? ಹಾಂ, ಏನಾದರೂ ಬಾದಿಕ್ತಾವಳೇನೋ ನಿಮ್ಮ ಸಂಗೀತ ಅಮ್ಮನು ಅಂತ ಕೇಳಿದ್ನಷ್ಟೇ.
ಇಲ್ಲ ದೊಡಮ್ಮ, ನಮ್ಮ ಸಂಗೀತ ಅಮ್ಮನೇನು ನಂಗೆ ತೊಂದರೆ ಕೊಡ್ತಾ ಇಲ್ಲ, ಚೆನ್ನಾಗಿ ನೋಡ್ಕೊಂತಾರೆ ನನ್ನನ್ನು. ನಾವು ಹೋಗ್ಬೇಕು ದೊಡಮ್ಮ.
ಯಾಕೋ ಬೆಳಗ್ಗೆಯಿಂದ ಕಾಲುಗಳು ಪ್ರೀತ ನೋವು ಜ್ಯೋತಿ, ತಲೆ ಬೇರೆ ನೋವು. ಒಂದಷ್ಟು ಪಾತ್ರೆಗಳವೆ, ಒಂದೆರಡು ಜೊತೆ ಬಟ್ಟೆಗಳನ್ನೇ ಸಿಕ್ಕಿದ್ದೀನಿ. ಹಂಗೆ ಆ ಪಾತ್ರೆಗಳು ಉಜ್ಜೆ ಬಟ್ಟೆಗಳು ಹೆಂಗೆ ಹೋಗ್ಕೊಡ್ತೀಯನಮ್ಮ? ಈಗ ಈ ಕಿತ ಹಬ್ಬ ಬರ್ತದಲ್ಲ, ಅವಾಗ ಹೊಸ ಬಟ್ಟೆಗಳು ತಗೊಡ್ತೀನಿ. ದಿನಾನು ಐದೈದು ರೂಪಾಯಿ ಕೊಡ್ತೀನಿ, ನೀನು ಸ್ಕೂಲ್ಗೆ ಹೋಗೋಗ ಆ ಬಟ್ಟೆಗಳೂ ಆ ಪಾತ್ರೆಗಳು ಹಂಗೆ ಉಜ್ಕೊಟ್ಬಿಡಮ್ಮ. ನಿಂಗೆ ದೇವ್ರು ಒಳ್ಳೇದು ಮಾಡ್ತಾನೆ. ನಂಗೆ ಯಾಕೋ ಪ್ರೀತ ಕಾಲುಗಳು ನೋವು ಜ್ಯೋತಿ.
ಇಲ್ಲ ದೊಡಮ್ಮ, ನಾನು ಉಜ್ಜಲ್ಲ. ನಮ್ಮ ಪಾತ್ರೆ ಎಲ್ಲ ಉಜ್ಜಿ ಎಷ್ಟು ದಿನ ಆಗೋಯ್ತು, ಬಟ್ಟೆ ಎಲ್ಲ ಒಗೆಯಲ್ಲ ನಾನು. ನಾನು ಉಜ್ಕೊಡಲ್ಲ, ನಾನು ಹೋಗ್ಬೇಕು, ನನ್ನ ಕೆಲಸ ಐತೆ.
ಬಾ, ನಮ್ಮ ಮನೆಗ ಬಾಳೆಹಣ್ಣು, ಆಮೇಲೆ ಸೇಬಣ್ಣು, ಕಿತ್ಲೆಹಣ್ಣು ಎಲ್ಲ ಐತೆ, ಕೊಡ್ತೀನಿ. ಆ ಹುಡುಗನ್ನು ಕರ್ಕೊಂಬ, ಅವ್ನು ಕಸ ಗುಡ್ಸ್ಕೊಡ್ತಾನೆ. ನೀನು ಬಿರಿನ್ ಬಿರಿನ ಹಾಗೆ ಪಾತ್ರೆ ಉಜ್ಜೆ ಬಟ್ಟೆಗಳು ಹೋಗ್ಕೊಡಿ ಬಾಮ್ಮ. ನಿಮ್ಮ ಅಮ್ಮನಾಗಿದ್ದಿದ್ರೆ ನೀನು ಕೆಲಸ ಎಲ್ಲ ಮಾಡ್ಕೊಡ್ತಾ ಇರಲಿಲ್ಲ? ಹಾಂ, ಮಾಡ್ಕೊಡ್ ಬಾ, ಏನು ಪರವಾಗಿಲ್ಲ.
ಯಾಕಮ್ಮ ಜ್ಯೋತಿ ಇಲ್ಲಿದ್ದೀರಾ? ಬಬ್ಲು?
ಅಪ್ಪ, ಅಡ ಅಡ ಅಜ್ಜಿ ಬೈಯತ್ ನಂಕ, ಅಜ್ಜಿ ಹೊರಿತಾರೆ ಅಂತ ನನ್ನ ನೋಡಪ್ಪ.
ಯಾ ಅಜ್ಜಿನಮ್ಮ?
ಅವ ಅಲ್ಲ ಅತ್ತಳ ಅಜ್ಜಿ, ಆ ಅಜ್ಜಿ ಹೊರಿತಾರೆ ಅಂತ ನಂಕ.
ಯಾಕಂತೆ ಹೊಡೆಯೋದು ನಿನ್ನ?
ಗೊತ್ತಿಲ್ಲ ಅಪ್ಪ, ಹೊರಿತಾರಂತೆ ನನ್ನ.
ಅದಕ್ಕೆ ಅದಕ್ಕೆ
ಓ, ಏನ ರಜಾ?
ಮಕ್ಳಿಗೆ ಯಾಕತ್ಕೆ ದಿಗ್ಲಿಕ್ಸೋದು? ಹಾಂ, ಅವ್ರ ಪಾಡಕ್ಕೆ ಅವ್ರು ಓದ್ತಾ ಇರ್ತಾರಲ್ಲ, ಯಾಕೆ ಸುಮ್ಮನೆ ಇರೋಕ್ಕಾಗಲ್ಲ ನೀವು?
ಅಯ್ಯ ದಿಗ್ಲಿಕ್ಸೋಕೆ ನಾನೇನು ರಾಕ್ಷಸಿನೇನಾ? ಅದ್ಯಾಕ ಹಿಂಗೆ ಮಾಡ್ತಾ ಇರ್ತಾ ಇದೀಯ ರಜಾ?
ಮತ್ತು ಯಾಕೆ ಅವ್ನು ಹಂಗೆ ಹೇಳ್ತಾವನೆ ಹೊಡಿತಾರೆ ಅಂತ? ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ ಅತ್ಗೆ. ತಿರ್ಗಾ ನಮ್ಮ ಮಕ್ಳಿಗೆ ಜ್ವರ ಗಿರ ಬಂದ ಅಥವಾ ಆ ಮಗು ನೋಡು ಮಕ್ಕ ಹೆಂಗಿಕೊಂಡವನೆ.
ಅಪ್ಪ, ದೊಡ್ಡಮ್ಮ ಹೇಳಿದ್ದು ಅವ್ರ ಮನೆಗೆ ನಾನು ಬಬ್ಲು.
ಅಯ್ಯೋ ಜ್ಯೋತಿ, ಅಂಗಡಿಗೆ ಹೋಗ್ತಾ ಇದ್ರಲ್ಲ ನೀವು? ಹ್ಞೂ ಹೋಗ್ರಿ ಹೋಗ್ರಿ, ಹ್ಞೂ ಹೋಗ್ರಿ, ಅವನು ಕರ್ಕೊಂಡು ಹೋಗ್ರಿ ಅಂಗಡಿಗೆ ಹೋಗಿ ನಾನು ತಿನ್ನಕ್ಕೆ ತಕೊಂಡು ಮನ್ಕೋಗ್ರಿ.